ಓಹೋ ಹೋ, ಯಾವುದು ಆಲದ ಮರ ಇದು? ಅದೇನು ರೆಂಬೆ ಕೊಂಬೆನಾ ಅಲ್ವಾ ಶಾ ಅನಾ?
ನಾಚಿಗೆಟ್ಟವನೇ, ಮಾನ ಮರ್ಯಾದೆ ಐತ ನಿನಗೆ?
ಹಂಗೆ ಬಂದ್ಬಿಟ್ಟಿದೆ ಗುರು. ಎಷ್ಟು ವರ್ಷ ಹಳೇದಿರ್ಬೇಕು ಗುರು ಇದು.
ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ.
ಓ ಗಾಂಧಿ ತಾತ ಕೈಯಲ್ಲಿ ಕೋಲೆ ಇಲ್ವಲ್ಲ, ಯಾರು ಕಿತ್ಕೊಂಡೋಗ್ಬಿಟ್ರೆ ಕೋಲ್ನೆ?
ಬಡ್ಡಿದೆ, ನಾನೇ ಎಣ್ಣೆ ಹೊಡಿಯಕ್ ಕಾಸಿಲ್ಲ, ಹೆಂಗ್ ವ್ಯವಸ್ಥೆ ಮಾಡವ ಅಂತ ತಲೆ ಕೆಡ್ಸ್ಕೊಂಡು ನಿಂತಿದ್ದೀನಿ ನೀವು ನೋಡ್ಲೆ.
ಗೌಡ್ರೆ,
ಮದ್ಯ ಬಂದ್ ಕರಡಿ ತಾವ್ಯಾರ್ ಭಗವಂತ?
ನಿಮ್ ಸಾಮಾನ್ ಕಸ್ಕೊತೈತಿ ಇಲ್ಲಿ ಹಿಂದ್ಗಡೆ.
ನಿಂದಲ್ಲ ಕಣ ಪ್ರಾಬ್ಲಮ್, ನಿನ್ನ ಏಜ್. ನಿನ್ನ ಏಜ್ ಅಲ್ಲಿ ನೆಲ ಗುದ್ದಿ ನೀರ್ ತೆಗೆದು ಬಿಡ್ತಾ ಇದ್ದೆ.
ನೋಡಿ ಮೇಲ್ಗಡೆ ಇಟ್ಕೊಳ್ಳಿ.
ಹೇಳ್ಬಿಟ್ಟ ನಾನು ಕೇಳ್ಬಿಡ್ಬೇಕಂತ ವಾಗ.
ಎಲ್ಲಿ ಹೋಯ್ದೆ ಸಂಜೆ ಒಳಗೆ ನುಸ್ಕೊಂಡು ನುಸ್ಕೊಂಡ್ಲೆ? ಇದೇನ್ ಕನ ಕನ ಕಿಂಡಿ ಏನೋ ನುಸಿಯಾಕೆ? ಹಾ.
ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನೂ ಇಲ್ಲ.
ನಿಂತರ ನೀನು ಒಬ್ನೇನಾ ಅಥವಾ ಇನ್ನೂ ಯಾರಾದ್ರೂ ಅವರ?
ಯಾಕೆ ಯಾಕೆ?
ಆ ಆಹಾ. ವಿಚಿತ್ರ ಪೀಸ್ಗಳಪ್ಪ ನೀನು.